ಹಲೋ ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಕಸ್ಟರ್ಡ್ ಕೇಕ್. ಟೂಟಿ ಫ್ರೂಟಿ ಹಾಗೂ ಕಸ್ಟರ್ಡ್ ಪೌಡರ್ ಬಳಸಿ ಸೂಪರಾಗಿ ಫ್ಲಫಿಯಾಗಿ ಕೇಕ್ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಹಾಗೆ ಇದಕ್ಕೆ ನೋ ಅವನ್, ನೋ ಈನೋ, ಹಾಗೆ ನೋ ಎಗ್ ಇದ್ಯಾವುದನ್ನು ಬಳಸ್ತೇನೆ ಸೂಪರಾಗಿ ಹೇಗೆ ಕೇಕ್ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಉಪ್ಪು ಹಾಕಿ ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಟು ಫ್ರೀ ಹಿಟ್ಟಾಗಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡೋಣ. ಓಕೆ, ಅಷ್ಟರಲ್ಲಿ ಅದು ಫ್ರೀ ಹಿಟ್ಟಾಗಲಿ. ಅಷ್ಟರಲ್ಲಿ ನಾನಿಲ್ಲಿ ಬ್ಯಾಟರ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಪ್ಪಷ್ಟು ನಾನಿಲ್ಲಿ ಶುಗರ್ ಪೌಡರ್ ಹಾಕಿದ್ದೀನಿ. ಯಾವ ಕಪ್ಪಿಂದ ಮೈದಾ ಹಿಟ್ಟು ಹಾಕಿದ್ದೀರಿ ನೋಡಿ, ಒಂದು ಕಪ್ಪು, ಅದೇ ಒಂದು ಅದರಿಂದನೇ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಹಾಗೆ ಮೂರು ಸ್ಪೂನಷ್ಟು ನಾನಿಲ್ಲಿ ಕಸ್ಟರ್ಡ್ ಪೌಡರ್ ಹಾಕ್ತಾಯಿದ್ದೀನಿ. ಅದೇ ರೀತಿ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಪೌಡರ್ ಬಳಸ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾ ಬಳಸಿ ಎಲ್ಲವನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಓಕೆ, ಒಂದು ಜಸ್ಟ್ ಒಂದು ಟೂ ಮಿನಿಟ್ಸ್ ಈ ರೀತಿ ಈ ರೀತಿಯಾಗಿ ಮಿಕ್ಸ್ ಮಾಡಿದರೆ ಆಯಿತು. ಓಕೆ, ನೋಡಿ ಎಲ್ಲವೂ ಮಿಕ್ಸ್ ಆಗಿದೆ. ಇವಾಗ ನಾನು ಇದಕ್ಕೆ ಒನ್ ಬೈ ಫೋರ್ತ್ ಕಪ್ಪಷ್ಟು ನಾನಿಲ್ಲಿ ಯಾವ ಕಪ್ಪಿಂದ ತೊಗೊಂಡಿದ್ದೀನೋ ಅದೇ ಕಪ್ಪಿಂದ ಮೆಷರ್ಮೆಂಟಲ್ಲಿ ತೊಗೊಳ್ಳಿ. ಒನ್ ಬೈ ಫೋರ್ತ್ ಕಪ್ಪಷ್ಟು ನಾನಿಲ್ಲಿ ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ, ಅಡುಗೆ ಎಣ್ಣೆ. ನೀವು ಬೇಕಾದರೆ ತುಪ್ಪ ಹಾಕ್ಬೋದು, ಬೆಣ್ಣೆ ಹಾಕ್ಬೋದು, ಯಾವುದು ಸಹ ಹಾಕ್ಬೋದು. ಓಕೆ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೇ ಕಪ್ಪಿಂದ ನಾನಿಲ್ಲಿ ಒಂದು ಒಂದು ಕಪ್ಪಷ್ಟು ಹಾಲು ಬೇಕು, ಬಟ್ ಫಸ್ಟು ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೂ ಅರ್ಧ ಕಪ್ಪಷ್ಟು ಹಾಲು ಹಾಕಿ ಚೆನ್ನಾಗಿ ಇದನ್ನು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪಿಗೆ ನಾನಿಲ್ಲಿ ಅಂದರೆ ಒಂದೂವರೆ ಕಪ್ಪಷ್ಟು ಮೈದಾ, ಒಂದು ಕಪ್ಪಷ್ಟು ಶುಗರ್ ಪೌಡರ್, ಒಂದು ಕಪ್ಪಷ್ಟು ಹಾಲು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹಿಟ್ಟನ್ನ ಬೀಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅದು ಯಾವ ರೀತಿ ಹಿಟ್ಟು ಬರಬೇಕು ಅಂದರೆ, ನೀವು ದೋಸೆ ಹಿಟ್ಟೆಲ್ಲ ಹಾಕ್ತಿರಲ್ಲ ಆ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಳ್ಬೇಕು. ಓಕೆ, ನೋಡಿ ಈ ಹಂತದವರೆಗೂ ಬರಬೇಕಿದು. ಇದಕ್ಕೆ ನಾನು ಕೊನೆಗೆ ಹಾಕ್ತಾಯಿದ್ದೀನಿ ಟೂಟಿ ಫ್ರೂಟಿ. ಬೇಕು ಅಂದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಟೂಟಿ ಫ್ರೂಟಿ ಹಾಕಿದರೆ. ಟೂಟಿ ಫ್ರೂಟಿ ಹಾಕಿದ ಮೇಲೆ ಜಸ್ಟ್ ಒಂದು ಮಿಕ್ಸ್ಕೊಳ್ಳೋಣ. ಆಮೇಲೆ ಕೇಕ್ ಮೋಲ್ಡ್ಗೆ ಹಾಕೋಣ. ಕೇಕ್ ಮೋಲ್ಡ್ ತೊಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಎಣ್ಣೆ, ತುಪ್ಪ ಏನು ಬೇಕಾದರೂ ಜಸ್ಟ್ ಈ ಥರ ಮೋಲ್ಡ್ಗೆ ಹಚ್ಚಿ ಇದ್ರ ಮೇಲೆ ಬಟರ್ ಪೇಪರ್ ಹಾಕಿ, ಬಟರ್ ಪೇಪರ್ ಇಲ್ಲಾಂದರೆ ನೀವು ಮೈದಾ ಹುಡಿ ಸೇರಿಸಿ ಸ್ವಲ್ಪ ಅದನ್ನು ಡಸ್ಟ್ ಮಾಡಿ ಸಾಕು. ಕೊನೆಗೆ ನಾನು ಇದಕ್ಕೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಟ್ಯಾಪ್ ಮಾಡಿ ಒಂದೆರಡು ಮೂರು ಸಲ ಏರ್ ಬಬಲ್ಸ್ ಏನಾದರೂ ಇದ್ದರೆ ಅದು ಕ್ಲಿಯರ್ ಆಗುತ್ತೆ ಅಂತ ಅಷ್ಟೇ. ಟ್ಯಾಪ್ ಮಾಡಿ ಮೇಲೆ ಸ್ವಲ್ಪ ನಾನಿಲ್ಲಿ ಟೂಟಿ ಫ್ರೂಟಿ ಹಾಕ್ತಿದ್ದೀನಿ. ನೀವು ಬೇಕಾದ್ರೆ ಚೆರ್ರಿ ಸಹ ಹಾಕೋಬೋದು ಇದಕ್ಕೆ. ಅಕ ಅಕಸ್ಮಾತು ನಿಮಗೆ ಗೋಡಂಬಿ ಹಾಕಬೇಕಂದ್ರೂ ಅದು ಸಹ ಹಾಕ್ಬೋದು. ಓಕೆ, ಇವಾಗ ನೋಡಿ ಇದು ಸಹ ಫ್ರೀ ಹಿಟ್ ಆಗಿದೆ ಅಷ್ಟೊತ್ತಿಗೆ. ಇವಾಗ ಇದಕ್ಕೆ ತುಂಬ ಬಿಸಿ ಇರುತ್ತೆ, ಸ್ವಲ್ಪ ನಿಧಾನವಾಗಿ ನಾವು ಕೇಕ್ ಮೋಲ್ಡ್ನ ಇಡೋಣ. ಓಕೆ, ಕೇಕ್ ಮೋಲ್ಡ್ ಇಟ್ಟು ನಾವು ಅದಕ್ಕೆ ಒಂದು ಕಂಪ್ಲೀಟ್ ಅಂದರೆ ಅದು ಕೇಕೆಲ್ಲ ಫುಲ್ ಕಂಪ್ಲೀಟ್ ಆಗೋ ಥರ ಒಂದು ಪ್ಲೇಟ್ ಮುಚ್ಚೋಣ. ಪಾತ್ರೆ ಯಾವುದಾದ್ರೂ ಮುಚ್ಚಿ ಅದಾದಮೇಲೆ ಫೋರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ ನೀವು ತೆಗೆದು ನೋಡಿ. ಮಧ್ಯದಲ್ಲೂ ಸಹ ಫೋರ್ಟಿ ಮಿನಿಟ್ಸ್ ಆದಮೇಲೂ ಸಹ ತೆಗೆದು ನೋಡಿ ನೀವು. ಒಂದು ಟೂತ್ ಪಿಕ್ ಅಥವಾ ಪಿನ್, ಸಾರಿ ಸೂಜಿ ಅದನ್ನು ಸಹ ಇಟ್ಟು ನೋಡ್ಬೋದು ನೀವು ಕೇಕ್ ಆಗಿದೆ ಅಂತ ಇಲ್ಲ ಅಂತ. ನೋಡಿ, ಈ ಥರ ಒಂದು ಸೂಜಿ ಇಟ್ಟು ನೋಡ್ಬೋದು. ಓಕೆ ನೋಡಿ, ನೀವು ಯಾವಾಗ ಇದನ್ನು ಬಿಸಿ ಇದ್ದಾಗಲೇ ತೆಗಿಯೋಕೆ ಹೋಗಬೇಡಿ. ಏನಿಲ್ಲ ಅಂದರೆ ಫುಲ್ಲು ಕಂಪ್ಲೀಟ್ ತಣ್ಣಗಾಗಬೇಕು. ಫೋರ್ಟಿ ಮಿನಿಟ್ಸ್ ತೆಗೆದ ಮೇಲೇ ಫುಲ್ಲು ತಣ್ಣಗಾದಮೇಲೆ ನೀವು ನೋಡ್ಬೋದು, ಸೂಪರಾಗಿರುವಂಥ ಕೇಕ್ ನಿಮಗೆ ರೆಡಿ ಆಗುತ್ತೆ. ವಾವ್, ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಖಂಡಿತ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ನನ್ನ ವೈಬ್ ನಿಮ್ಮ ವೈಬ್ಗೆ ಕನೆಕ್ಟ್ ಆದಮೇಲೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you.